ಶರಣ್ರಿ ಎಲ್ಲ ಕಿತ್ತೂರು ಕಲ್ಯಾಣ ಮಂದಿಗ, ಬೇಗ ಬೇಗ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತ ನಿಮಗೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಾಕ್ ಹೊರಟೀವಿ. ನಮ್ಮ ಬಯಲು ಸೀಮೆಯ ಜೀವನಾಡಿ ಅಂದ್ರ ಅದು ತುಂಗಭದ್ರಾ ಡ್ಯಾಮ್ ನೋಡ್ರಿ. ಈ ಟಿ ಬಿ ಡ್ಯಾಮ್ ತುಂಬ್ತು ಅಂದ್ರ ನಮ್ಮ ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಜಿಲ್ಲಾದ ಜನ ನೆಮ್ಮದಿಯಿಂದ ನಿದ್ದೆ ಮಾಡ್ಬೋದು ನೋಡ್ರಿ. ಹೋದ ವರ್ಷ ಡ್ಯಾಮ್ ತುಂಬಿತ್ತು ಅಂತ ಎಲ್ಲಾ ಖುಷಿಲಿದ್ವಿ. ಆದ್ರ ಇದ್ದಕ್ಕಿದ್ದಂಗೆ ಗೇಟ್ ಮುರಿದು ಹೋಗಿ ಬಾಳ ನೀರು ಸಮುದ್ರದ ಪಾಲಾತು. ಈ ಸಾರಿನೂ ಡ್ಯಾಮ್ ತುಂಬ್ಯಾತಿ ಅಂತ ರೈತರು ಖುಷಿ ಆಗ್ಯಾರ. ಆದ್ರ ನಿಮಗೊಂದು ಶಾಕಿಂಗ್ ನ್ಯೂಸ್ ಹೇಳ್ತೀವಿ, ಟಿ ಬಿ ಡ್ಯಾಮ್ ಇನ್ನೂ ತುಂಬಿಲ್ರಿ. ಹೌದ್ರಿ, ನಮ್ ಟಿ ಬಿ ಡ್ಯಾಮ್ ಒಟ್ಟು ಕೆಪಾಸಿಟಿ ನೂರ ಐದು ಟಿ ಎಂ ಸಿ ರೀ. ಡ್ಯಾಮ್ ಒಳಗ ನೂರ ಐದು ಟಿ ಎಂ ಸಿ ನೀರು ಸಂಗ್ರಹ ಆತು ಅಂದ್ರ ಗೇಟ್ ತೆಗಿಬೋದ್ರಿ. ಆದ್ರ ಈ ವರ್ಷ ಸರ್ಕಾರ ಡ್ಯಾಮ್ಗೆ ಎಂಬತ್ತು ಟಿ ಎಂ ಸಿ ನೀರು ಬಂದ ತಕ್ಷಣ ಗೇಟ್ ಓಪನ್ ಮಾಡೈತಿ. ನೀರನ್ನೆಲ್ಲ ತೆಲಂಗಾಣ, ಆಂಧ್ರಕ್ ಬಿಟ್ಟೈತಿ. ಒಟ್ಟ ಐವತ್ತು ಟಿ ಎಂ ಸಿ ನೀರು ನಮ್ಮಂದಿಗೆ ಲಾಸ್ ನೋಡ್ರಿ. ಸರ್ಕಾರ ಯಾಕೆ ಹಿಂಗ್ ಮಾಡೈತಪ್ಪ ಅಂದ್ರ ಟಿ ಬಿ ಡ್ಯಾಮ್ ಗೇಟ್ ಹೋದ ವರ್ಷ ಮುರಿದು ಹೋಗಿ ಬಾಳ ಮುಖಭಂಗ ಆಗಿತ್ತು. ಅದಕ್ಕ ಹೊಸ ಗೇಟ್ ಹಾಕ್ಸೋದು ಬಿಟ್ಟು ವರ್ಷ ಪೂರ್ತಿ ಕಾಲಹರಣ ಮಾಡ್ತು. ಈಗ ನೂರ ಐದು ಟಿ ಎಂ ಸಿ ನೀರು ಮತ್ತ ಸಂಗ್ರಹ ಆದ್ರ ಮತ್ತ ಎಲ್ಲಿ ಗೇಟ್ ಮುರಿದು ಹೋಕಾವು ಅಂತ ಎಂಬತ್ತು ಟಿ ಎಂ ಸಿ ತುಂಬಿದ ತಕ್ಷಣ ಬಡಬಡ ಗೇಟ್ ಓಪನ್ ಮಾಡೈತಿ. ನಮ್ ಕಡೆ ಮಂದಿ ಇನ್ನು ಪೈರ್ ನೆಟ್ಟಿಲ್ರಿ. ಹಿಂಗ ಐವತ್ತು ಟಿ ಎಂ ಸಿ ನೀರು ಸಮುದ್ರಕ್ ಬಿಟ್ರ ನಮ್ ಮಂದಿ ಕತಿ ಏನಾಗ್ಬೇಕು ಅಂತೀನಿ. ಟಿ ಬಿ ಡ್ಯಾಮ್ ಜಲಾನಯನದ ಪ್ರದೇಶದ ಮಂದಿ ಈಗ ಎಚ್ಚೆತ್ತಿಲ್ಲ ಅಂದ್ರ ಮುಂದ ದೊಡ್ಡ ಅನಾಹುತ ಆಕತಿ ನೋಡ್ರಿ. ಪಟ್ಟಂತ ಈ ವಿಡಿಯೋನ ಎಲ್ಲಾ ಮಂದಿಗೂ ಶೇರ್ ಮಾಡ್ರಲ್ಲ.